ಈ ನನ್ನ ಮಗ ನೋಡಿ 4 ಜನ
ಅಲ್ಲ ಸರ್, ನೀವು ಹೇಳ್ದಂಗೆ ಅದ್ದೂರಿ ಮದುವೆ ಕಡಿವಾಣ ಹಾಕಿ ಅಂದ್ರೆ ಜನಸಾಮಾನ್ಯರು ಅಕ್ಸೆಪ್ಟ್ ಮಾಡ್ಕೊಳ್ತಾರೆ, ಶ್ರೀಮಂತರು ಎಲ್ಲಿ ಅಕ್ಸೆಪ್ಟ್ ಮಾಡ್ಕೊಳ್ತಾರೆ? ಅವ್ರಿಗೆ ಅದ್ದೂರಿ ಮದುವೆ ಬೇಕಲ್ಲ, ಪ್ರೆಸ್ಟೀಜ್ ಪ್ರಶ್ನೆ.
ಮಾಡಂಗೆ ಮಾಡಬೇಕು, ಮಾಡಂಗೆ ಮಾಡಿ, ಮಾಡಂಗೆ ಮಾಡಿ.
ಹ್ಮ್ ಮಾಡ್ಬೇಕು, ಕಾನೂನು ತಂದ್ರೆ ಮಾಡ್ತೀರಾ?
ಹಾಂ, ಮಾಡಿದರೆ ಆವಾಗ ಸಾಮಾನ್ಯನಿಗೆ ರಕ್ಷಣೆ ಸಿಗುತ್ತೆ.
ಹ್ಮ್ ಹ್ಮ್ ದಾನ ಮಾಡಿ, ಮಗಳು ಮದುವೆ ಮಾಡೋ ದುಡ್ಡಲ್ಲಿ ದಾನ ಮಾಡ್ಬೋದಲ್ಲ, ಸಹಾಯ ಮಾಡ್ಬೋದಲ್ಲ.
ಏನು ಬೇಕಾದ್ರೂ ಮಾಡಿ, ಒಳ್ಳೆಯ ಕಾರ್ಯ, ಸಮಾಜಕ್ಕೆ ಮುಖವಾಗಿರ್ತಕ್ಕಂಥ ಕಾರ್ಯಗಳನ್ನು ಮಾಡಿ.
ಹ್ಮ್
ನೀವು ಒಂದಷ್ಟು ಜನ ಸೂರು ಇಲ್ಲದೆ ಸೂರು ಕಟ್ಟಿಕೊಡಿ.
ಹ್ಮ್ ಹ್ಮ್
ಈಗ ಮಾಡ್ತಿದ್ದಾರಲ್ಲ ಕೆಲವರೆಲ್ಲ, ನಾನು ಅವ್ರು ಯಾರೋ ಮದುವೆ ಮಾಡಲಿಲ್ಲ 50 ಮನೆ ಕಟ್ಟಿದ್ರು ಅಂತ ಯೂಟ್ಯೂಬಲ್ಲಿ ಅಲ್ಲೆಲ್ಲ ನೋಡಿಲ್ವ ನಾವು?
ಹ್ಮ್ ಹೌದು ಹೌದು.
ಆಮೇಲೆ ಆ ಮಕ್ಕಳು ಇಂಥದ್ದು ಮಕ್ಕಳು ಒಂದು 50 ಮಕ್ಕಳನ್ನ ದತ್ತು ತಗೊಂಡು ಇವ್ರದ್ದೆಲ್ಲ ವಿದ್ಯಾಭ್ಯಾಸನ ಮಾಡಿಸ್ತೀನಿ ಅಂತ ಮಾಡಿ, ಅದು ದೇವ್ರ ಕೆಲಸ ಅಲ್ವಾ?
ಹ್ಮ್ ಹ್ಮ್
ಆದರೆ ಈ
ಆಮೇಲೆ ಮರ್ಯಾದಾ ಹತ್ಯೆ ಕಾನೂನು ತರಕ್ಕೆ ಹೊರಟಿದ್ದಾರೆ ಸರ್.
ಹ್ಞೂ
ಮರ್ಯಾದಾ ಹತ್ಯೆ ಆಯಿತು ಈಗ ಮೊನ್ನೆ ಹುಬ್ಬಳ್ಳಿಯಲ್ಲಿ ಗರ್ಭಿಣಿ ಮಗಳನ್ನೇ ಕೊಂದು ಹಾಕಿದ್ರು ತಂದೆ.
ಹ್ಞೂ ಹ್ಞೂ
ಆ ಇನ್ಸಿಡೆಂಟ್ ಆದಮೇಲೆ ಮರ್ಯಾದಾ ಹತ್ಯೆಗೆ ಅಂತೇಳಿ ಕಾನೂನು ತರಬೇಕು ಅಂತ ಹೊರಟಿದೆ ಸರ್ಕಾರ.
ನೋಡಿ, ನಮ್ಮಲ್ಲಿ ಸಂವಿಧಾನ how many times is amended
ಹ್ಮ್
ಹೇಳಿ? ನೂರಾರು ಸರಿ ಅಮೆಂಡ್ ಆಗಿದೆ ಅಪ್ಪ.
ಜಾರಿಗೆ ಬರಲ್ಲ.
ನೂರಾರು ಸರಿ ಅಮೆಂಡ್ ಆದಮೇಲೂ ಈ ದೇಶದಲ್ಲಿ ಕಾನೂನು ಯಾವುದು ಸೀರಿಯಸ್ ಇಲ್ಲ.
ಹ್ಮ್ ಹ್ಮ್
ತಂದಿರ್ತಕ್ಕಂಥ ಕಾನೂನು ಸಡ್ಲ ಇದೆಯಾ? ಹಾಂ, ಮರ್ಡರ್ ಕೇಸ್ ಇರ್ಬೋದು, ಮರ್ಡರ್ ಕೇಸ್ ಇರ್ಬೋದು, ರೇಪ್ ಕೇಸ್ ಇರ್ಬೋದು, ಆ ಇನ್ವೆಸ್ಟಿಗೇಷನ್ನಲ್ಲಿ ಫೇಲ್ ಆಗ್ತಾರೆ.
ಕಾನೂನು ತರ್ತಾರೆ, ಬಿಗಿಗೊಳಿಸಲ್ಲ. ಹ್ಮ್ ಹ್ಮ್ ಕಾನೂನು ತರ್ತಾರೆ.
ಹಾಂ, ಆ ಕಾನೂನು ಅಷ್ಟೇ ಕಠಿಣವಾಗಿ ಉಪಯೋಗ ಮಾಡಿದರೆ ಈಗಿರ್ತಕ್ಕಂಥ ಸೆಕ್ಷನ್ಗಳೇ ಬೇಕಾದಷ್ಟಾಯಿತು.
ಹ್ಮ್ ಹ್ಮ್ ಹ್ಮ್
BNS ಇರ್ಬೋದು, CRPCಯಲ್ಲಿ, CRPCಲೆಲ್ಲ ಆಗಿಲ್ವಾ?
ಹ್ಮ್ ಹ್ಮ್ ಹ್ಮ್
ಅಂದರೆ ಆ ಭಯನೇ ಇಲ್ಲ.
ಹ್ಮ್
ಈಗ ನಾಳೆ ನ್ಯೂ ಇಯರು ಆಚರಣೆ ಮಾಡ್ತಾರಪ್ಪ.
ಹ್ಮ್
ನ್ಯೂ ಇಯರ್ನ ಇಂಥ ಕಟ್ಟುನಿಟ್ಟಾಗಿ ಹಿಂಗೆ ಹಿಂಗೆ ಆಚರಣೆ ಮಾಡಬೇಕು, ಕಟ್ಟುನಿಟ್ಟಾಗಿ ಇಂಥ ಮಾಡಿ ಏನಾದ್ರು ವೈಲೇಷನ್ ಮಾಡಿದರೆ ನಿಮಗೆ ಮಾಡ್ತೀವಿ ಅನ್ನೋದು ಬಾಯಲ್ಲಿ ಹೇಳ್ಬಿಟ್ರೆ ಸಾಕಾ?
ಹ್ಮ್
ಹಾಂ, ಇದನ್ನು ನೋಡಿ, ನೀವು ಯಾವ್ಯಾವ ಕಟ್ಟುನಿಟ್ಟಿನ ಕಾನೂನನ್ನು ನೀವು ತರ್ತೀರಿ, ಆವಾಗ ಭ್ರಷ್ಟಾಚಾರಕ್ಕೆ ಅಣಿ ಮಾಡಿಕೊಡುತ್ತೆ.
ಎಲ್ಲಾರು ಅದನ್ನೇ ಹೇಳೋದಲ್ವಾ ಸರ್? ಎಲ್ಲರೂ ಬಾಯಲ್ಲೇ ಹೇಳೋದು. ಹ್ಮ್ ಹ್ಮ್
ತುಂಬ ಭ್ರಷ್ಟಾಚಾರ ಆಗುತ್ತೆ ಅದರಲ್ಲಿ.
ಹ್ಮ್
ಈಗ ಅಟ್ರಾಸಿಟಿ ತಂದ್ರಿ, atrocity what was the purpose brought in atrocities in southern India?
Hmm
So of course northern ಇಂಡಿಯಾದಲ್ಲಿ ಸ್ವಲ್ಪ ನಡೀತಾ ಇತ್ತು, ಅದನ್ನು ಗಾಳಿ ಈ ಕಡೆಗೆ ಬೀಸ್ತು.
ಹ್ಮ್ ಹ್ಮ್
ಅಟ್ರಾಸಿಟಿ ಎಷ್ಟು ಜನ ದುರುಪಯೋಗ ಮಾಡಿಲ್ಲ?
ಮಾಡ್ಕೊಂಡ್ರು.
ಫೋಕ್ಸೋ ಎಷ್ಟು ದುರುಪಯೋಗ ಆಗಿಲ್ಲ?
ಹ್ಮ್ ಹ್ಮ್
ರೇಪು, ಹಾಂ, ಆಮೇಲೆ ಎಲ್ಲರ ಉಂಟೇರ್ರಿ. ಅವ್ರು ಯಾರು ಹೇಳಿ ನನಗೆ 82 ಸರಿ ಅತ್ಯಾಚಾರ ಮಾಡಿದ್ದಾರೆ.
ಹ್ಮ್
ಒಂದೇ ನಂಬರ್ ಅತ್ಯಾಚಾರ ಮಾಡಿದ್ರೆ ಏನು ಮಾಡ್ತಿದ್ದಮ್ಮ?
ಹೌದು.
ಹಾಂ, ನನ್ನ ಮೇಲೆ 50 ಸರಿ ಅತ್ಯಾಚಾರ ಮಾಡಿದರು ಅಂತೇಳಿ ಕಂಪ್ಲೇಂಟ್ ಕೊಡ್ತಾರಲ್ಲ, ಈ ಅದನ್ನು ಅತ್ಯಾಚಾರ ಅಂತ ಹೇಳ್ತೀರ ನೀವು?
ಹ್ಮ್
ಹಾಂ, ಯಾವಾಗ ನಿಮ್ಗೆ ಏನೋ ಒಂದು ಗೇಯ್ನ್ ಮಾಡೋಕೆ ಕೊಟ್ಟಿರ್ತೀರಿ, ಆ ಗೇಯ್ನ್ ಸಕ್ಸಸ್ ಆಗಿಲ್ಲ ಅಂದಾಗ ಈ ಕೆಲಸ ಮಾಡೋದು.
ಹ್ಮ್ ಹ್ಮ್
ಆಮೇಲೆ ಯಾವುದೋ ಒಂದು ಎಂಥದ್ದು ಇನ್ನೊಂದು ಎಂಥದ್ದು ಹೇಳ್ತಾರಲ್ಲ ಅವರು, ಎಂಥದ್ದು ಕರ್ಕೊಂಡೋಗಿ ಹನಿ ಟ್ರ್ಯಾಪು, ಹಾಂ, ಇವೆಲ್ಲ ಅತ್ಯಾಚಾರನ?
ಲೈಂಗಿಕ ದೌರ್ಜನ್ಯ, ಹನಿ ಟ್ರ್ಯಾಪ್. ಹ್ಮ್ ಹ್ಮ್
ಹಾಂ, is amount ಅತ್ಯಾಚಾರ. ಅತ್ಯಾಚಾರ ಮೀನ್ಸ್ ಅದಕ್ಕೆ ಆದಂಥ ಒಂದು ಭಾಳ ಸೀರಿಯಸ್ನೆಸ್ ಇದೆ.
ಹ್ಮ್
ಅತ್ಯಾಚಾರ ಆಗಿದೆ, ಬೇಕಾದ್ರೆ ಡೆಲ್ಲಿನೆಲ್ಲ ಆಗಿದೆ, ಇದೆಲ್ಲ ಆಗಿದೆ. ನನಗೆ 82 ಸರಿ ರೇಪ್ ಮಾಡಿದ್ರು ಅಂತ ಒಂದು ಕಂಪ್ಲೇಂಟ್ ಕೊಡ್ತಾರಲ್ಲ, ಅದು ಎಂಥ ನಗೆ ಪಾಟ್ಲ ರೀ. ಇದೆಲ್ಲ ಕೇಳಿದ್ವಿ, ಯಾರ್ಯಾರ ಮೇಲೂ ಯಾರ್ಯಾರ ಹತ್ರ ದುಡ್ಡಿರುತ್ತೆ ಅವ್ರ ಮೇಲೆ ಇಂಥದ್ದೆಲ್ಲ ಮಾಡ್ತಾರೆ, ಅವ್ರ ಹತ್ರ ಇನ್ನೊಂದು ಅವ್ರ ಹತ್ರ ಏನೋ ಗೇನ್ ಮಾಡ್ಕೊಳಕ್ಕೋಸ್ಕರ ಮಾಡ್ತಾರೆ. ಅವರು ದೊಡ್ಡ ಸಮಾಜಘಾತಕಗಳೇ. ಏನೋ ಮನುಷ್ಯನ ಸಹಜವಾದ ಗುಣ ಏನೋ ಒಂದು ಆಗಿರುತ್ತಪ್ಪ, ಆ ಇನ್ಸಿಡೆಂಟ್ ಆಗಿರುತ್ತೆ, ಅವೆಲ್ಲ ಆಗಿರುತ್ತೆ. ಆಮೇಲೆ ವೈಯಕ್ತಿಕವಾಗಿರ್ತಕ್ಕಂಥ ವಿಚಾರಗಳನ್ನು ಜಾಸ್ತಿ ಈ
ಪಬ್ಲಿಕ್ ಮಾಡಬಾರ್ದು,
ಪಬ್ಲಿಕ್ಕಲ್ಲಿ ತೋರಿಸೋದು ಅಂತ ಏನು ಒಳ್ಳೆ ಬೆಳವಣಿಗೆ ಅಲ್ಲ.
ಬಟ್ ಇತ್ತೀಚೆಗೆ ಅದೇ ಜಾಸ್ತಿ ಆಗಿದೆ.
ಅದು ಯಾವುದು ಅಂತ ನೋಡಿ ನೀವು ಇಂಟೆನ್ಷನ್ ಏನಿದೆ ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ. ಆ ಇಂಟೆನ್ಷನ್ ನೋಡಿ ನೀವು ಆ ಇಂಟೆನ್ಷನ್ನ ಸರಿಯಾದ ರೀತಿ ಬಯಲಿಗೆಳಿಬೇಕು. ಈ ಮನುಷ್ಯನ ತೇಜೋವಧೆ ಮಾಡಬೇಕು ಅಂತಿದ್ರೆ ಆ ಮನುಷ್ಯ ತಪ್ಪು ಮಾಡಿದ್ರೆ ಅಂತ ಒಂದು ತೇಜೋವಧೆ ಮಾಡಿ.
ಅಂದ್ರೆ ಯಡಿಯೂರಪ್ಪನವ್ರ ಕೇಸಲ್ಲೂ ಅದೇ ಆಯ್ತು ಅಂತೀರಾ?
ಹೇಳಕ್ಕೆ ಬರಲ್ಲ ನಮ್ಗೆ. ನೋಡಿ, ಕೆಲವರು ಆ ವಯೋವೃದ್ಧರು ಅವ್ರ ಮೇಲೆ ಏನು ನಡೆದಿದೆ ಅನ್ನೋ ವಿಚಾರ ಗೊತ್ತಿಲ್ಲ ಪಾಪ. ಅಂಥ ವಯಸ್ಸಲ್ಲಿ ಅವ್ರ ಮೇಲೆ ಅಂಥ ಪೋಕ್ಸೋಕ್ಕೆ ಹಾಕ್ಸಿರಲ್ಲ.
ಇದರಲ್ಲಿ ಯಡಿಯೂರಪ್ಪನವ್ರು ಇನ್ನೋಸೆಂಟ್ ಅನ್ನಿಸ್ತಾರ?
100ಕ್ಕೆ 100 ಕಾಣ್ತದೆ, 100ಕ್ಕೆ 100 ಕಾಣ್ತದೆ.
ಅಂದ್ರೆ ಕೇಸಿಂದ ಹೊರಗಡೆ ಬರ್ತಾರೆ.
ಬರಲೇಬೇಕಮ್ಮ, ಬರಲೇಬೇಕು. ಪಾಪ ಅವ್ರಿಗೆ ಈ ವಯಸ್ಸಲ್ಲಿ ಕೋರ್ಟು ಅಲ್ಸೋದು ಅದು ಯಾಕೆ ಬಂತೋ ಗೊತ್ತಿಲ್ಲ ಅದು. ಆಮೇಲೆ ಅದನ್ನು ಹೇಳಿದಾರಲ್ಲ, ಆ ಅಮ್ಮ ಯಾರು ಏನು ಅಂತ, ಎಬಿಚಿಯಲ್ ಅಂತ ತೋರಿಸಿದ್ದಾರೆ. ಅಷ್ಟಾದ್ಮೇಲೂ ಪೊಲೀಸರು ಅದನ್ನು ಕೇಸ್ನ ಸರಿಯಾದ ರೀತಿ ಇನ್ವೆಸ್ಟಿಗೇಷನ್ ಮಾಡ್ಬೇಕಲ್ವ?
ಓಕೆ. ಸೊ ಹಾಗಿದ್ರೆ ಭೋಜೇಗೌಡರ ತಲೆಯಲ್ಲಿ ಸಿಕ್ಕಾಬಟ್ಟೆ ಪ್ಲ್ಯಾನ್ಸ್ ಇದೆ, ಮುಂದೆ ಮೈತ್ರಿ ಸರ್ಕಾರ ಬಂದರೆ ಏನೇನೆಲ್ಲ ಮಾಡಬೇಕು, ಏನೇನು ಸರಿ ಮಾಡಬೇಕು.
ಏನಿಲ್ಲ ನೋಡಿ, ನನಗೆ ಒಂದು ನಮ್ಮದೆಲ್ಲ ಆಲ್ರೆಡಿ ಇವರ ಆಲ್ರೆಡಿ ಇನ್ ಟೇಲ್ ಎಂಡ್ ಅಮ್ಮ.
ಅಂದ್ರೆ ಏನ್ ಸರ್ ಎನರ್ಜಿ ಕಳ್ಕೊಂಡ್ಬಿಟ್ಟಿದ್ದೀರಾ ಹೆಂಗೆ ಸರ್?
ನಾನು ನಂತರ ಏನು ಭಾಳ ನಿರುತ್ಸಾಹ ಇದೆ.
ಭೋಜೇಗೌಡರು ಅಂದ್ರೆ ಗರ್ಜನೆ,
ಗರ್ಜನೆ 100ಕ್ಕೆ 100 ಇರುತ್ತೆ. ಆದರೆ ನಮ್ಮ ನಾಡಿನ ಪ್ರತಿಯೊಬ್ಬರ ಮಕ್ಕಳು ಕೂಡ ವಿದ್ಯಾವಂತರಾಗಬೇಕು ಅನ್ನೋದು. ವಿದ್ಯಾವಂತರಾಗಬೇಕು. ವಿದ್ಯಾವಂತರಾದರೆ, ಬುದ್ಧಿವಂತರಾದರೆ, ಒಳ್ಳೆ ಎಜುಕೇಷನ್ ಕೊಟ್ಟರೆ ನಿಮಗೆ ಅವ್ರಿಗೇನು ಮಾಡ್ಕೊಡ್ಬೇಕಾಗಿಲ್ಲ ನೀವು, ಅವ್ರ ಲೈಫ್ ಅವ್ರು ಮಾಡ್ಕೊಂಬಿಡ್ತಾರೆ. ನೀವು ಸರಿಯಾದ ಅವ್ರಿಗೊಂದು ಅಪಾರವಾದ ಜ್ಞಾನಶಕ್ತಿ ಬರೋಂಥ ಒಂದು ಶಿಕ್ಷಣನ, ಜೀವನದ ಶಿಕ್ಷಣನ ಅವ್ರಿಗೆ ಕೊಡದೇ ಇದ್ದರೆ ಏನು ಪ್ರಯೋಜನ?
ಶಿಕ್ಷಣ ಸಚಿವರಿಗೆ ನಿಮ್ ಗೈಡ್ಲೈನ್ಸ್ ಕೊಡಿ ಸರ್ ಒಂದ್ ಸ್ವಲ್ಪ. ಮಧು ಬಂಗಾರಪ್ಪನವ್ರಿಗೆ ಬಹುಶಃ ಏನು ಗೊತ್ತಿಲ್ಲ ಅನ್ಸುತ್ತೆ, ಹೆಂಗ್ ಡೆವಲಪ್ಮೆಂಟ್ ಮಾಡ್ಬೇಕಂತೇಳಿ.
ನಾನು ದಿನ ಮೀಟಿಂಗಲ್ಲಿ ಹೇಳ್ತೀನಿ ಅವರಿಗೆ.
ಏನಂತ ಹೇಳ್ತೀರಾ?
ನೋಡಿ, ನೀವು ನಿಮ್ಮ ಅಪ್ಪ ಅವ್ರು ಬಂಗಾರಪ್ಪನವರು ಆ ಸ್ಕೂಲ್ಗಳೆಲ್ಲ ಮಾಡಿಕೊಟ್ರು, ಒಂದು 8-10 ಸ್ಕೂಲ್ ಮಾಡ್ಯಾರ ಪಾಪ ಅವತ್ತು 7-8 ಸ್ಕೂಲಲ್ಲಿ. ಅವತ್ತೇನು ಅಂಥ ಒಳ್ಳೆ ಪರಿಸ್ಥಿತಿ ಇರಲಿಲ್ಲ, ಆದರೂ ಮಕ್ಕಳು ಕಲಿಬೇಕು, ಹೆಣ್ಮಕ್ಳು ಕಲಿಬೇಕು ಅಂತ ಹಳ್ಳಿಗಾಡಿನಲ್ಲಿ ಮಾಡಿದ್ದಾರೆ. ಆ ಸ್ಕೂಲಿಗೆ ಸುಣ್ಣ ಬಣ್ಣ ಹೊಡೆಯೋಕ್ಕಾಗಿಲ್ಲ. ಆಮೇಲೆ ಆ ಸ್ಕೂಲ್ಗಳನ್ನ ಸರಿಯಾದ ರೀತಿ ನಡ್ಸೋಕ್ಕೂ ಆಗ್ತಾಯಿಲ್ಲ.
ಯಾರು ಕಾರಣ ಸ್ವಾಮಿ ಹೇಳಿ ಮಂತ್ರಿಗಳೇ ಅಂತ ನಾನು ಕೇಳಿಲ್ವ? ನಾನು
ಲಿಸ್ಟ್ ಕೊಡಿ, ಈ ಥರ ಡೆವಲಪ್ಮೆಂಟ್ ಮಾಡಿ ಉದ್ಧಾರ ಆಗುತ್ತೆ.
ನಾನು ನೋಡಿ, ನಾವು ಆ ವಿಚಾರದಲ್ಲಿ ನಾವು ಕೇಳೋರಿಗೆ ಹೇಳ್ಬೋದು.
ಕೇಳಲ್ವಾ ನಿಮ್ಮ ಮಾತು?
ಈಗ ಮಧು ಬಂಗಾರಪ್ಪ ಈಗ ಒಂದು ವರ್ಷದಿಂದ ಸ್ವಲ್ಪ ಮಾತು ಕೇಳ್ತಾರೆ ರೀ.
ಕೇಳ್ತಾರಾ?
ಹಾಂ, ಮುಂಚೆ ಕೇಳ್ತಿರ್ಲಿಲ್ಲ. ಈಗ ಒಂದು ವರ್ಷದಿಂದ.
ಹೆಂಗೆ ಹೆಂಗೆ ಏನ್ ಏನ್ ಹೇಳಿದ್ರಿ, ಏನ್ ಮಾತು ಕೇಳಿದ್ದಾರೆ?
ಸ್ವಲ್ಪ ನಾವು ಇಂಥದ್ದೆಲ್ಲ ಮಾತಾಡ್ತೀವಲ್ಲ, ನಮ್ಮ ಶಿಕ್ಷಕ ಕ್ಷೇತ್ರದಿಂದ ಆಯ್ಕೆ ಆದವರು ನಮ್ಮ ಸಜೆಷನ್ ಕೇಳ್ತಾರೆ, ಪಾಪ ಇಂಪ್ಲಿಮೆಂಟು ಮಾಡ್ಯಾರೆ.
ಈಗ ಮತ್ತೆ ಸರ್ಕಾರಿ ಶಿಕ್ಷಕರನ್ನ ನೀವು ನೇಮಕ ಮಾಡ್ಕೊಳ್ತಾ ಇಲ್ಲ ಅಂತ ಏನ್ ಹೇಳ್ತಾರೆ?
ಮಾಡಿಲ್ಲ ಅಂತ ಹೇಳಂಗಿಲ್ಲ. ಈಗ ಮಾಡ್ತೀವಿ, ಈಗ ಈಗ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸ್ವಲ್ಪ ಕಾಯಿರಿ, ಇನ್ನೊಂದು 3 3 ತಿಂಗಳು ಕಾಯಿರಿ, 3 ತಿಂಗಳು ಕಾಯಿರಿ.
ಸಂಬಳ ಯಾವಾಗ ಕೊಡ್ತಾರಂತೆ? ಪೆಂಡಿಂಗ್ ಇರೋದೆಲ್ಲ.
3 ತಿಂಗಳಿಗೆ ಫುಲ್ ಫ್ಲೆಡ್ಜ್ ಶಿಕ್ಷಕರನ್ನ 15,000 ಜನ ಶಿಕ್ಷಕರನ್ನ ನೇಮಕ ಮಾಡ್ತೀವಿ ಅಂತ ಮಾತು ಕೊಟ್ಟಿದ್ದಾರೆ. ಮಾಡಿದರೆ ಒಳ್ಳೇದಾಗುತ್ತೆ.
ಯಾರಿಗೆ ಮಾತು ಕೊಟ್ಟಿದ್ದಾರೆ ನಿಮಗ?
ಅಲ್ಲ, ಸದನದಲ್ಲಿ.
ಸದನದಲ್ಲಿ ಮಾತು ಕೊಟ್ಟಿದ್ದಾರೆ.
ಸದನದಲ್ಲಿ ಹೇಳಿದ್ದಾರೆ. ಆ ಸದನದಲ್ಲಿ ಹೇಳಿದ್ದಾರೆ, ಏಡೆಡ್ ಶಾಲೆಗಳಿಗೂ ತುಂಬ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ 900 ಪಬ್ಲಿಕ್ ಶಾಲೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಸರ್ಕಾರಿ ಶಾಲೆಗಳ ಕಥೆ ಏನಂಗಿದ್ರೆ?
ಅದೇ 900 ಪಬ್ಲಿಕ್ ಶಾಲೆ ಅವೇ ಅವನ್ನ ಮಾಡ್ತೀವಿ ಅಂದರೆ ಅವಾಗ ಏನಾಗುತ್ತೆ ಅವ್ರಿಗೆ? 900 ಪಬ್ಲಿಕ್ ಶಾಲೆ ಮಾಡೋದು, ನಾನು ಯಾವುದು ಸ್ಕೂಲ್ ಮುಚ್ಚಲ್ಲ ಅಂತಾರೆ.
ಈಗ ಸಿಎಂ ಸಿದ್ದರಾಮಯ್ಯನವರು ಅಕ್ಕಿ ಭಾಗ್ಯ ಕೊಟ್ಟರು, ಅನ್ನ ಭಾಗ್ಯ ಯಾಕೆ ಒಬ್ಬರು ಕೂಡ ಉಪವಾಸ ಇರಬಾರ್ದು ಅಂತ ಹೇಳಿ. ಹಾಗೆ ಒಂದು ಹಳ್ಳಿಲಿ ಒಂದು ಗ್ರಾಮದ ಸರ್ಕಾರಿ ಶಾಲೆ ಇದ್ರೆ ಒಂದೇ ಮಗು ಇದ್ರೂ ಕೂಡ ಶಾಲೆ ತೆರಿಬೇಕು ಅನ್ನುವಂಥ ರೂಲ್ಸ್ ಇದೆ. ಹಿಂಗಿರುವಾಗ ನೀವು 7,000 ಸರ್ಕಾರಿ ಶಾಲೆ ಮುಚ್ಚಿದ್ದೀರಾ ಅಂದಾಗ ಮಕ್ಳ ಕತೆ ಏನಂಗಿದ್ರೆ?
ನೋಡಿ, ಅದು ಯಾಕೆ ಮುಚ್ಚಿದ್ರು ಅಂತ ಹೇಳಿದರೆ ನಾನು ನಿಮ್ಗೆ ಆವಾಗಲೇ ಹೇಳಿದೆ.
ಹೇಳಿದ್ರಿ ಅದು ಮಧು ಬಂಗಾರಪ್ಪನವ್ರಿಗೆ ಕೇಳ್ಬೇಕಲ್ವಾ?
ಆಮೇಲೆ ಒಂದು ನಿಮಿಷ, ಮಧು ಬಂಗಾರಪ್ಪ ಅವ್ರಿಗೆ ಏನು ಹೇಳಿದೆ ನಾನು, ಒಂದೂ ಮುಚ್ಚೋದೇ ಇಲ್ಲ ಅಂತ ಹೇಳಿದರು ಮೊನ್ನೆ. ನೀವು ಮುಚ್ಚೋದು ಬೇಡ್ರಿ, ಆಟೋಮೆಟಿಕ್ ಮುಚ್ಚತ್ತೆ ಅಂದೆ ನಾನು. ನೀವು ಮುಚ್ಚಲ್ಲ ಅಂತ ನನಗೆ ಹೇಳ್ತೀರಿ. ನೀವು ಇಲ್ಲಿ ಒಂದು ಶಾಲೆಯನ್ನು ತೆರ್ತ ಅಲ್ಲಿ ಟೀಚರ್ ಕೊಡದೇ ಇದ್ದರೆ, ಫುಲ್ ಫ್ಲೆಡ್ಜ್ ಟೀಚರ್ ಕೊಡದೇ ಇದ್ದರೆ ಮಕ್ಕಳೇ ಹುಚ್ಚಿಡ್ದಿದೆ ಪೋಷಕರಿಗೆ ಬಂದು ಅಲ್ಲಿ ಸ್ಕೂಲಿಗೆ ಸೇರ್ಸೋಕ್ಕೆ.
ಹೌದು.
ಆಟೋಮೆಟಿಕ್ ಮುಚ್ಚೋಗುತ್ತಪ್ಪ. ನೀವು ಫುಲ್ ಫ್ಲೆಡ್ಜ್ ಟೀಚರ್ಸ್ ಕೊಟ್ಟು, ಉತ್ತಮವಾದ ಕೊಠಡಿ ಕೊಟ್ಟು, ಶೌಚಾಲಯ ಕೊಟ್ಟರೆ ಸ್ಟ್ರೆಂತ್ ಆಟೋಮೆಟಿಕ್ ಬರ್ತದೇ ಇಲ್ಲ?
ಹೌದು.
ಮಕ್ಕಳಲ್ಲಿ ಹೋಗಲ್ಲ ಅಂದರೆ ಪೇರೆಂಟ್ಸ್, ಯಾವ ಪೇರೆಂಟ್ಸು ದಡ್ರಲ್ಲ. ಅಲ್ಲಿ ಶಿಕ್ಷಕರು ಇದ್ದಾರಾ, ಒಳ್ಳೆ ಪಾಠ ಪ್ರವಚನ ನಡೀತಾ ಇದೆಯಾ, ಒಳ್ಳೆ ಹೆಡ್ ಮಾಸ್ಟರ್ ಇದೆಯಾ ಅಂತ ಚೆಕ್ ಮಾಡ್ಕೊಂಡೆ ಅಲ್ಲಿ ಕಳಿಸೋದು. ನೀವು ಒಳ್ಳೆ head master, full fledged teachers ಇಲ್ಲ ಅಂದಮೇಲೆ ಯಾರು ಯಾವ ಮಕ್ಕಳು ಗೌರ್ಮೆಂಟ್ ಶಾಲೆಗೆ ಸೇರಿಸಲ್ಲ.
ಒಂದ್ ಕಡೆಯಿಂದ ಸರ್ಕಾರಿ ಶಾಲೆ ಮಕ್ಕಳಿಗೆ ಶೂ ಕೊಡ್ತಿದ್ದೀರಾ, ಪುಸ್ತಕ ಕೊಡ್ತಿದ್ದೀರಾ, ಒಳ್ಳೆ ಊಟ ಕೊಡ್ತಿದ್ದೀರಾ, ಮೊಟ್ಟೆ ಹಾಲು ಕೊಡ್ತಿದ್ದೀರಾ. ಇನ್ನೊಂದ್ ಕಡೆಯಿಂದ ಸರ್ಕಾರಿ ಶಾಲೆ ಮುಚ್ಕೊಂಡು ಬರ್ತಿದ್ದಾರೆ.
ಯಾಕೆ ಯಾಕೆ ಹೇಳಿ?
ಯಾಕೆ?
ನೀವು ಶೂಸು ಚಪ್ಪಲಿ ಎನ್ಕರೇಜ್ ಮಾಡಿ ಒಳ್ಳೆ ಊಟ ಎಲ್ಲ ಬುಕ್ಕು ಎಲ್ಲ ಕೊಟ್ಬಿಟ್ರೆ ಪಾಠ ಮಾಡೋ ಮೇಷ್ಟ್ರೆ ಇಲ್ದಿರ ಅವನು ಉಣ್ಕೊ ಬರ್ಬೇಕು ಹೋಗಿ ಅಲ್ಲಿ. ಹಾಂ, ಮಧ್ಯಾಹ್ನ ಊಟ ಮಾಡೋಕೇನ್ರಿ ಹೋಗೋದದು?
ಹೌದು.
ಹಾಂ, ಶೂಸು ಚಪ್ಪಲಿ ಹಾಕೊಂಡೋಗಿ ಸ್ಟೈಲಾಗಿ ಹೋಗಿ ಬರೋಕ? ಅದನ್ನು ನಾನೇ ಕೊಡಿಸ್ತೀನಿ. ಆಸ್ ಎ ಪೇರೆಂಟಾಗಿ ನನ್ನ ಡ್ಯೂಟಿ ಇದೆ. ನಾನು ಪೇರೆಂಟ್, ಯಾವ ಪೇರೆಂಟು ಯಾವ ಮಕ್ಕಳನ್ನು ಉಪವಾಸ ಕೆಡೋಲ್ಲ.
ಕೊಡೋ ಶಕ್ತಿ ಇದೆ. ಬಟ್ಟೆನೂ ಕೊಡಿಸ್ತಾರೆ, ಒಳ್ಳೆ ಶೂಸು ಕೊಡ್ತಾರೆ, ಒಳ್ಳೆ ಚಪ್ಪಲಿ ಕೊಡ್ತಾರೆ, ಎಲ್ಲ ಕೊಡ್ತಾರೆ, ಯೂನಿಫಾರ್ಮ್ ಬೆಲ್ಟ್ ಎಲ್ಲ ಕೊಡ್ತೀವಿ. ಆದರೆ ಶಿಕ್ಷಕರು ಕೊಡ್ತಕ್ಕಂತಹ ಶಕ್ತಿ ನಮ್ಮ ಪೇರೆಂಟ್ಸಿಗಿಲ್ಲ. ಅದೇ ಯಾರು ಮಾಡಬೇಕು?
ನೀವೇನು ಕೊಡೋದು ಬೇಡ, ಒಳ್ಳೆ ಶಿಕ್ಷಕರನ್ನ ಕೊಟ್ರೆ ಸಾಕು.
ಒಳ್ಳೆ ಶಿಕ್ಷಕರು ಕೊಟ್ಟು ಸ್ಕೂಲ್ ಬಿಲ್ಡಿಂಗ್ನ ಚೆನ್ನಾಗಿ ಕಟ್ಟಿ ಕೊಟ್ಬಿಟ್ರೆ, ಶೌಚಾಲಯ, ಕುಡಿಯೋ ನೀರು ವ್ಯವಸ್ಥೆ ಮಾಡಿದರೆ, ನೀವು ಬೇಕಾದ್ರೆ ಶೂಸು ಚಪ್ಪಲಿ ಕೊಡದಿದ್ರು ಒಳ್ಳೆ ಸ್ಟ್ರೆಂತ್ ಆಗುತ್ತೆ.
ಹೌದು, ಇವತ್ತೆಲ್ಲ ನಾವೆಲ್ಲ ಶೂ ಚಪ್ಪಲಿ ಹಾಕೊಳ್ಳೋದು ಬಂದಿಲ್ವಾ ಸರ್?
ನಾವು ಬರೀ ಕಾಲ ಹೋಗಿಲ್ವಾ ಸ್ಕೂಲಿಗೆ?
ಹೌದು.
ಅಯ್ಯೋ, ನಮ್ಗೊಂದು ಕಾಕಿ ಚಡ್ಡಿ ಅಮ್ಮ, ಆಮೇಲೆ ಒಂದು ಬಿಳಿ ಶರ್ಟು. ಆ ಬಿಳಿ ಶರ್ಟು ಕಾಕಿ ಶರ್ಟು ವಾರಲ್ಲಿ ಹಾಕ್ಯಂತಿದ್ದು. ವಾರಲ್ಲಿ ಹಾಕ್ಯಂಡು ಅದನ್ನೇ ಹಾಕ್ಯಂಡು ಇನ್ಸೈಡ್ ಒಂದು ಹಿಂಗೆ ಬೆಲ್ಟು, ಅದಕ್ಕೊಂದು ಬೆಲ್ಟ್ ಬಟ್ಟೆದು, ಆ ಬೆಲ್ಟ್ ಹಾಕ್ಯಂಡು ನಾವು ಸ್ಕೂಲಿಗೆ ಹೋಗಿ ಕಲ್ತಿಲ್ವಾ?
ನೀವು ಸರ್ಕಾರಿ ಶಾಲೆಯಲ್ಲೇ ಓದಿದ್ದು?
ಹಾಂ, ನಾನು 10ನೇ ತಾರೀಕು.
ನೋಡಿ, ಸರ್ಕಾರಿ ಶಾಲೆಯಲ್ಲಿ ಓದಿ ಮಿನಿಸ್ಟರ್ ಆದವ್ರು ಇದ್ದಾರೆ, MLCಗಳಾದವ್ರು ಇದ್ದಾರೆ.
I have given affiliation to ಈ ದೇಶದ stalwarts universities like Amity, Symbiosis, DY Patil, including Oxford University, Cambridge in England. I have given affiliation for the running of law schools. I was the one of the board of director for National Law School of India University. ನಾನು ಸರ್ಕಾರಿ ಶಾಲೆಯಲ್ಲಿ ಕಲ್ತವನು, ಕನ್ನಡ ಮೀಡಿಯಮಲ್ಲಿ ಕಲ್ತವನು.